ಅಧಿಕಾರ ಸಿಕ್ಕಾಗ ನೀವು ಕೆಲಸ ಮಾಡಿದ್ರೆ ನಾವು ಕೂಡ ಕೆಲಸ ಮಾಡುವಂತ ಪ್ರಯತ್ನವನ್ನ ಖಂಡಿತವಾಗಿ ಮಾಡ್ತೀವಿ. ಜಾತಿ ಹೇಳಿದಲ್ಲಿ ಗೊಂದಲ ಬಹಳ ಇದೆ. ಯಾಕಂದ್ರೆ ನೀವು ನಾವು ಹೇಳ್ದಂಗೆ ನಾವು ಹೇಳಲಿಕ್ಕೆ ಬಹಳ ಕಷ್ಟ. ಆದ್ರೂ ಕೂಡ ರಾಜ್ಯವರಲ್ಲಿ ಪ್ರಾರಂಭ ಆಗಿದ್ದು ಗುಲ್ಬರ್ಗ ಸಮಾವೇಶದಲ್ಲಿ. ಬೊಮ್ಮಾಯಿ ಅವರಿದ್ರಿ, ತಾವು ಕೂಡ ಇದ್ರಿ ಆ ಸಮಾವೇಶದಲ್ಲಿ. ಅದು ತಳವಾರ ಪರಿವಾರವನ್ನ ಘೋಷಣೆ ಮಾಡಿಬಿಟ್ರೆ ಅಲ್ಲಿ ಅದು ತಪ್ಪು ಸಂದೇಶ ಹೋಗ್ಬಿಡ್ತು ಆ ಸಮುದಾಯಕ್ಕೆ. ಪಾಪ ಅವ್ರು ಹೆಂಗ್ ತಿಳಿದ್ರು, ನಮಗೆ ಮಾಡಿದ್ರ ಅಂತ ತಿಳಿದ್ರು. ಅವರು ನಮ್ಮದು ಆದೇಶ, ನಮ್ಮ ಆದೇಶವನ್ನ ಅವ್ರು ತಿಳಿದು ಇನ್ನೂ ಮಟ್ಟಕ್ಕೆ ಒಂದು ಪರಿಹಾರ ಆಗ್ತಾ ಇಲ್ಲ. ಸೊ ನಾವು ರಾಜಕಾರಣಿಗಳು ನಮ್ದೇನೋ ಸ್ವಾರ್ಥ ನೋಡಕ್ ಹೋಗಿ ಮಾಡಿದ್ರೆ ಬಹುಶಃ ಇವತ್ತು ಸುಮಾರು ಸಮುದಾಯ ಕೂಡ ಘರ್ಷಣೆಗಳಿದ್ದಾವೆ. ಅದನ್ನ ತಪ್ಪಿಸುವಂತ ಕೆಲಸ ಸ್ವಾಮೀಜಿ ಅವರು ಮಾಡಬೇಕು, ಸರ್ಕಾರ ಕೂಡ ಮಾಡಿದ್ರೆ ನಾವೆಲ್ಲ ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡೋಣ, ಯಾರು ಕೂಡ ಘರ್ಷಣೆ ಆಗಬಾರ್ದು. ಸರ್ಕಾರದಲ್ಲಿ ಯಾರಿಗೆ ಅವಕಾಶ ಇದೆ, ನಾನು ಕೂಡ ಮೊನ್ನೆ ಹೇಳಿದೆ, ಯಾರಿಗೂ ತಪ್ಪಿಸ್ಲಿಕ್ಕೆ ಆಗೋಲ್ಲ. ಅದನ್ನ ಅವರ ಜಾತಿಯ ಏನ್ ಲಾಭ ಇದೆ ಪಡೀಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹೊರತು ನಾವು ಯಾರು ರೆಕಮೆಂಡ್ ಮಾಡಿ ಕೂಡ ಅದು ಯಾರಿಗೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಸುಮಾರು ಸ್ವಾಮೀಜಿ ಅವ್ರ ದಂಡೆ ಕುಡಿಸಿದ್ದು ರಾಜ ನಾವು ಅವರೇ ಕೂತಿದ್ರು. ಅದಕ್ಕಿಂತ ಮುಂಚೆ ಕೂತಾಗ ನೀವು ಅವ್ರಿಗೆ ಎಬ್ಸಿದ್ರಿ, ಆ ಸಿಟ್ಟಿತ್ತು ಅವ್ರಿಗೆ. ಮುಂಚೆ ಸ್ವಾಮೀಜಿ ಅವರು ಧರಣಿ ಕೂತಿದ್ರು. ಅವಾಗ ರಾಜುಗೌಡ್ರೆ, ಸ್ವಾಮೀಜಿ ನಾಳೆ ನಿಮ್ಗೆ ಆದೇಶ ಮಾಡ್ತೀವಿ ಎದ್ರ ಹತ್ತಾರ ಪಾಪ ಅರ್ಧ ರಾತ್ರಿ ಎಬ್ಸೇ ಬಿಟ್ರು ಅವ್ರು. ಮುಂದಿನ ಸಲ ಸಿಕ್ಕರು ಅವರು. ಸ್ವಾಮೀಜಿ ಅವರು ಅಂದ್ರು, ಈ ಸಲ ಆದೇಶ ಆಗುವವರೆಗೆ ನಾ ಹೇಳೋಲ್ಲ.